ಬೆಂಗಳೂರಿನಲ್ಲಿ ರಾಜಕಾಲುವೆ ಒತ್ತುವರಿ ಆರೋಪ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರೆಸ್ಟೀಜ್ ಗ್ರೂಪ್ನಿಂದ ರಾಜಕಾಲುವೆ ಒತ್ತುವರಿ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗಿದೆ. ಬೆಂಗಳೂರಿನಲ್ಲಿ ರಾಜಕಾಲುವೆ ಒತ್ತುವರಿ ಆರೋಪ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರೆಸ್ಟೀಜ್ ಗ್ರೂಪ್ನಿಂದ ಈ ರೀತಿಯಾಗಿ ಒಂದು ರಾಜಕಾಲುವೆ ಒತ್ತುವರಿ ಆಗ್ಬಿಟ್ಟಿದೆಯಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇರೋದು. ಇವಾಗ ಪ್ರೆಸ್ಟೀಜ್ ಗ್ರೂಪ್ನ ಸಮತಾ ಸೈನಿಕ ದಳದಿಂದ ಬೃಹತ್ ಪ್ರೊಟೆಸ್ಟ್ ಅನ್ನು ಮಾಡಿಕೊಳ್ಳಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರೆಸ್ಟೀಜ್ ಗ್ರೂಪ್ ಅವರ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಬೆಂಗಳೂರು ವಿಭಾಗದ ಪ್ರಾದೇಶಿಕ ಆಯುಕ್ತರ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸಿರೋದು. ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. ನಗರದ ಪೂರ್ವ ತಾಲೂಕಿನಲ್ಲಿರುವಂತಹ ಒತ್ತುವರಿ ಆರೋಪ ಈಗ ಕೇಳಿಬಂದಿರೋದು ಗಮನಿಸ್ತಾ ಇದ್ದೀರಿ. ಹೋರಾಟವನ್ನ ಮಾಡ್ತಾ ಇದ್ದಾರೆ. ಹೋರಾಟದ ಹಾದಿ ಈಗ ಎಲ್ಲಿ ತನಕ ಹೋಗಿ ತಲುಪುತ್ತೆ ಅನ್ನೋದಕ್ಕೆ ಕಾದು ನೋಡಬೇಕಾಗುತ್ತೆ. ಪ್ರೆಸ್ಟೀಜ್ ಗ್ರೂಪ್ ಅವರಿಂದ ಈ ರೀತಿಯಾಗಿ ಒಂದು ಒತ್ತುವರಿ ಆಗಿದೆ ಅನ್ನುವಂತಹ ಆರೋಪ ಬಹಳ ದೊಡ್ಡ ಮಟ್ಟದಲ್ಲಿ ಕೇಳ್ತಾ ಇರೋದು. ಪ್ರೆಸ್ಟೀಜ್ ಪಾರ್ಕ್ ಗ್ರೋನಲ್ಲಿ ಒತ್ತುವರಿ ಆರೋಪವನ್ನ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರೋದು. ಅಪ್ಡೇಟ್ಸ್ ನೀಡ್ತಾ ಇದ್ದೀವಿ. ಅಪ್ಡೇಟ್ಸ್ನಲ್ಲಿ ಏನೆಲ್ಲ ಮಾಹಿತಿ ಇದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ದೊಡ್ಡಬನಹಳ್ಳಿ ಸಮೀಪ ನಿರ್ಮಾಣ ಆಗ್ತಿರುವಂತಹ ಪಾರ್ಕ್ ಅದು, ಅಲ್ಲಿ ಒತ್ತುವರಿಯನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಚರ್ಚೆ ಈಗ, ಆರೋಪ ಈಗ ಕೇಳಿ ಬಂದಿರೋದು. ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ. ಡಿಸಿ ಭೂ ಕಬಳಿಕೆ ವಿಶೇಷ ನ್ಯಾಯಾಲಯದಲ್ಲಿ ಕೇಸ್ ಆಗಿದೆ. ದೂರು ನೀಡಿ ಸ್ಟೇ ಆರ್ಡರ್ ತಂದರೂ ಕೂಡ don't care, ಗಮನಿಸಬೇಕು. ಸ್ಟೇ ಆರ್ಡರ್ ಸಹ ಕ್ಯಾರೆ ಅಂತ ಇಲ್ಲ ಗ್ರೂಪ್ನವರು. ಬಗ್ಗದ ಡಿಸಿ ಹಾಗೂ ತಹಶೀಲ್ದಾರ್ ವಿರುದ್ಧ ಕ್ರಮ ದೂರು ಕೇಳಿ ಬಂದಿದೆ. ಈಗ ದೂರು ನೀಡಿದ್ರು ಕ್ರಮ ಕೈಗೊಳ್ಳದೇ ಇರುವಂತಹ ಅಧಿಕಾರಿಗಳ ಶಾಮೀಲು ಇದರಲ್ಲಿ ಇದೆಯಾ? ಇದರಿಂದ ಬೇಸತ್ತ ಸಮತಾ ಸೈನಿಕ ದಳ ಈಗ ಕಂಪ್ಲೇಂಟ್ ಕೊಟ್ಟಿರೋದು. ಬೆಂಗಳೂರು ವಿಭಾಗದ ಪ್ರಾದೇಶಿಕ ಆಯುಕ್ತರಿಗೆ ದೂರನ್ನು ಕೊಡಲಾಗಿದೆ. ಪ್ರೆಸ್ಟೀಜ್ ಕಂಪನಿ ವಿರುದ್ಧ ಸೂಕ್ತ ಕ್ರಮಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸಂಬಂಧಪಟ್ಟಂತಹ ಅಧಿಕಾರಿಗಳ ಅಮಾನತಿಗೆ ಪ್ರತಿಭಟನಾಕಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ, ಒತ್ತಾಯಿಸಿದ್ದಾರೆ, ಆಗ್ರಹಿಸಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ನಗರದ ಪೂರ್ವ ತಾಲೂಕಿನಲ್ಲಿ ಒತ್ತುವರಿ ಆರೋಪ ಈಗ ಕೇಳಿಬಂದಿರುವುದು ಪ್ರೆಸ್ಟೀಜ್ ಗ್ರೂಪ್ನ ಮೇಲೆ. ತಹಶೀಲ್ದಾರ್ಗೆ, DC ಅವರಿಗೆ ಒಂದು ಮನವಿಯನ್ನ ಕೊಟ್ಟಿದ್ರು, ಸ್ಟೇ ತಂದಿದ್ರು, ಅದನ್ನು ಕೂಡ ಕ್ಯಾರ ಮಾಡ್ತಾ ಇಲ್ಲ. ಸಂಬಂಧಪಟ್ಟ ಹಾಗೆ ಅನೇಕ ಬಾರಿ ಮನವಿ ಮಾಡಿದ್ರು ಕೂಡ ಈ ವಿಷಯವನ್ನ ಗಮನಿಸ್ತಾ ಇಲ್ಲ, ಪರಿಗಣಿಸ್ತಾ ಇಲ್ಲ. ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ಅಥವಾ ಕ್ರಮ ವಹಿಸಿಕೊಳ್ಳುವಂತಹ ಕೆಲಸ ಮಾಡ್ತಾ ಇಲ್ಲ ಅನ್ನುವುದು ಈಗ ಪ್ರತಿಭಟನಾಕಾರರ ಆರೋಪ. ಸಂಬಂಧಪಟ್ಟಾಗ ಇವತ್ತು ಕೂಡ ಪ್ರತಿಭಟನೆ ನಡೆಸಿದ್ದಾರೆ, ಮನವಿ ಪತ್ರಗಳನ್ನು ಸಲ್ಲಿಸುವಂತ ಕೆಲಸ ಆಗಿದೆ. ಇನ್ನೇನ್ ಕ್ರಮ ತೆಗೆದುಕೊಳ್ತಾರೆ ಅನ್ನೋದನ್ನು ಕಾದ್ ನೋಡಬೇಕು.
ಆ ತನಿಖೆ ಪೂರ್ಣಗೊಳ್ಳುವ ತನಕ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ ಅವರು, ಉಪವಿಭಾಗಾಧಿಕಾರಿಗಳನ್ನ ಅಮಾನತಲ್ಲಿಡಬೇಕು. ಅವರು ಈ ತನಿಖೆಗೆ ಬರಬೇಕು. ಅವರು 2.5 ಎಕರೆ ಅಂದರೆ ಸಾಮಾನ್ಯದ ಇದಲ್ಲ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಒಂದು ಸ್ಥಳವನ್ನು ನೀವು ಕಬ್ಜಾ ಮಾಡಿದ್ರು ಸುಮ್ಮನೆ ಇದ್ದೀರಾ ಅಂತ ಹೇಳಿದ್ರೆ ನೀವು ಇನ್ನು ಏನಕ್ಕೆ ಬೇಕು ನಮ್ಮ ಸಮುದಾಯ ಸಮಾಜಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ನೇರ ಪ್ರಶ್ನೆ ಇದೆ ಜಗದೀಶ್ ಅವ್ರ ಹತ್ರ. ದಯವಿಟ್ಟು ನಾವು ಹೇಳ್ತಾ ಇದ್ದೀವಿ, ಈಗ ಸಾಂಕೇತಿಕವಾಗಿ ಬಂದು RC ಅವರಿಗೆ ನಾವು ಮನವಿ ಪತ್ರ ಕೊಡ್ತಾ ಇದ್ದೀವಿ.
8, 10, 9 ಅಲ್ವಾ?
ಇವರೇನಾದರೂ ನೆಗ್ಲೆಕ್ಟ್ ಮಾಡಿದ್ರೆ ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸಮತಾ ಸೈನಿಕ ದಳ ಮತ್ತು ದಲಿತ ಸಂಘಟನೆಗಳು ಒಕ್ಕೂಟದ ವತಿಯಿಂದ ಬೃಹದಾಕಾರವಾದಂಥ ಹೋರಾಟವನ್ನು ಪ್ರೆಸ್ಟೇಜ್ ಗ್ರೂಪ್ ಅಂಡು ಎಲ್ಲ IAS IPSಗಳ ಅಧಿಕಾರಿಗಳ ವಿರುದ್ಧ ಮಾಡೋದಕ್ಕೆ ನಾವು ತಯಾರಿದ್ದೀವಿ ಅಂತ ಹೇಳೋದಕ್ಕೆ ನಾನು ಈ ಮೂಲಕ ಇಷ್ಟಪಡ್ತಾ ಇದ್ದೇನೆ.
ಅಂತ ಹೇಳ್ಬಿಟ್ಟು ನಾವು ಈ ಧರಣಿ ನಂಬ್ಕೊಂಡಿದ್ರಿ. ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೀರಿ, ಎಲ್ಲಿವರೆಗೂ ನ್ಯಾಯ ಸಿಗಲ್ವ ಅಲ್ಲಿವರೆಗೂ ಹೋರಾಟ ಮಾಡೋಕೆ ನಾವು ಸಿದ್ಧವಾಗಿರ್ತೀರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್, ಪ್ರೆಸ್ಟೀಜ್ ಗ್ರೂಪ್ನವರು 2 ಎಕರೆ 27 ಗುಂಟೆ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಪಥ ಬದಲಾವಣೆ ಮಾಡ್ಕೊಂಡಿದ್ದಾರೆ ಅಂತ ಪ್ಲ್ಯಾನಲ್ಲಿ ತಗೊಂಡಿದ್ದಾರೆ. ಬಟ್ ಯಾವುದೇ ರೀತಿ ಪಥ ಬದಲಾವಣೆ ಮಾಡಿಲ್ಲ. ಸುಮ್ಮನೆ ಜನಗಳಿಗೆ ದಿಕ್ಕು ತಪ್ಪಿಸೋದಕ್ಕೋಸ್ಕರಾಗಿ ಎಲ್ರಿಗೂ ಹಂಗೆ ಮೆಸೇಜ್ ಕೊಡ್ತಾವ್ರಷ್ಟೇ. ಬಟ್ ನಾವೆಲ್ಲ ಡಾಕ್ಯುಮೆಂಟು RTI ಹಾಕಿ ತಗೊಂಡಾಗ ಯಾವುದೇ ಥರ ಮಾಡ್ಕೊಂಡಿಲ್ಲ ಸರ್ ಅದ್ರ ಬಗ್ಗೆ.
ಸರ್, ಇವರು ಅಲ್ಲಿನ ಜಗದೀಶ್ ಅವ್ರು ಏನು ಹೇಳ್ತಾರೆ?
ಸರ್,
ಜಗದೀಶ್ ಅವರು ಅಲ್ಲಿನ ಗ್ರಾಮ ಪಂಚಾಯತಿಯವರು
ಅವರೆಲ್ಲ ಏನು ಹೇಳ್ತಾರೆ ಅಂದರೆ, ನಾವು ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀರಿ, ಅದ್ರ ಬಗ್ಗೆ ನೋಟಿಸ್ ನೀಡಿದ್ದೀರಿ ಅಷ್ಟೇ ಅಂತ ಹೇಳ್ಬಿಟ್ಟು ಉಡಾಪಿ ಉತ್ತರಗಳು ಕೊಡ್ತಾರೆ ಹೊರತು ಅದ್ರ ಬಗ್ಗೆ ಯಾವುದೇ ರೀತಿ ಕ್ರಮ ತಗೊಳ್ತಾ ಇಲ್ಲ ಅವರು. ನಾವು ಕೋರ್ಟಲ್ಲಿ ಹೋಗಿ ಸ್ಟೇ ತಂದಿದ್ದೀರಿ, ಆ ಸ್ಟೇ ಇದ್ದರೂ ಕೂಡ ಅಲ್ಲಿ ಲೋಕಲ್ ಪೊಲೀಸರಾಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು, ಅವ್ರು ಹೋಗಿ ಅಲ್ಲಿ ಹೋಗಿ ಮಾತಾಡೋಕೆ ಕೂಡ ರೆಡಿ ಇಲ್ಲ. ಬಲಾಢ್ಯರು ಸರ್ಕಾರದ ಲೆವೆಲಾಗಿರೋಂಥವ್ರು ಅಂತ ಹೇಳ್ಬಿಟ್ಟು ಅವರು ಕೂಡ ಭಯ ಬಿದ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ ಸರ್.
ಕನ್ಸ್ಟ್ರಕ್ಷನ್ ನಡೀತಾ ಇದೆ ಈಗ.
ಕನ್ಸ್ಟ್ರಕ್ಷನ್ ಇವಾಗೂ ರನ್ನಿಂಗ್ ಆಗ್ತದೆ, ನಡೀತಾನೆ ಇದೆ ಸರ್. ಸರ್, ಈಗ RTI ಕಾರ್ಯಕರ್ತ ಪರಮೇಶ್ವರನನ್ನು ಹೋರಾಟ ಮಾಡ್ತಾ ಇರ್ತಾರೆ. ಅದ್ರ ಫಲವಾಗಿ ಯಾರೋ ಒಬ್ಬರು ದಲಿತ ಮುಖಂಡರೊಬ್ಬರು ಸೂರ್ಯನ ವೆಂಕಟೇಶ್ ಅಂತ ಬರ್ತಾರೆ. ಬಂದು ಏನದು ಬನ್ನಿರಿ ನಿಮ್ಮ ಹತ್ರ ಮಾತಾಡಿಸ್ತೀನಿ, ಸೆಟ್ಲ್ಮೆಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾರೆ. ನಾವು ಹೇಳ್ತೀರಿ ಸರ್, ನೋಡಪ್ಪ, ಸೆಟ್ಲ್ಮೆಂಟ್ ಅಂತ ಹೋದರೆ ಸರ್ಕಾರಿ ಹೋರಾಟಗಾರರು ಅದೇ ಚಾಳಿ ಮಾಡ್ತಾಯಿದ್ರೆ ಸರ್ಕಾರಿ ಕಾನೂನುಗಳನ್ನ ಯಾರು ಫಾಲೋ ಮಾಡ್ತಾರ, ಯಾವಾಗ ಸರ್ಕಾರಿ ಭೂಮಿಗಳು ಉಳಿಸೋದು ಅಂತ ನಾವು ಹೇಳ್ತೀರಿ. ಆವಾಗ ಕೇಳಿದ ಮತ್ತೆ ಕೇಳಲ್ಲ ಅಂದ್ಬಿಟ್ಟು ನನಗೆ ಗೊತ್ತು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಬೇರೆಯವ್ರ ಮುಖಾಂತರನೂ ಧಮಕಿ ಕೊಡೋದು, ಅವರು ಧಮಕಿ ಕೊಡೋದು ಮಾಡ್ತಾರೆ ಸರ್.
ಆ ತನಿಖೆ ಪೂರ್ಣಗೊಳ್ಳುವ ತನಕ ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ ಅವರು, ಉಪವಿಭಾಗಾಧಿಕಾರಿಗಳನ್ನ ಅಮಾನತಲ್ಲಿಡಬೇಕು. ಅವರು ಈ ತನಿಖೆಗೆ ಬರಬೇಕು. ಅವರು 2.5 ಎಕರೆ ಅಂದರೆ ಸಾಮಾನ್ಯದ ಇದಲ್ಲ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಒಂದು.